Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಅತ್ಯಂತ ಶ್ರೇಷ್ಠವಾದ ಪವಿತ್ರವಾದ ಶಾರದಾಂಬೆ ಜೀವಂತವಾಗಿ ನೆಲೆಸಿರುವಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಸಂಪೂರ್ಣ ವಿಡಿಯೋ ನೋಡಿದ ಮೇಲೆ ನಿಮಗೆ ನಾವು ಪಾವನವಾದ್ವಿ, ಇಂಥ ಅತ್ಯಂತ ಪವಿತ್ರ ಸ್ಥಳ ನೋಡಿದ್ದ ಆಶಾ ತೋರಿಸಿದಾಳಲ್ಲ ಈ ವಿಡಿಯೋ, ಇದು ನೋಡಿಬಿಟ್ಟು ನಾವು ಪವಿತ್ರರಾದ್ವಿ ಅಂತ ನಿಮಗೆ ಅನಿಸುತ್ತೆ. ಅಂತ ಪವಿತ್ರ ಸ್ಥಳ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡುವ ಉದ್ದೇಶ ಗೊತ್ತಿಲ್ಲದವರಿಗೆ ತಿಳಿಸೋದು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ. ಸ್ನೇಹಿತರೆ, ನಾವು ಸರಸ್ವತಿ ದೇವಿಯನ್ನ ವಿದ್ಯಾದೇವತೆ, ಜ್ಞಾನದೇವತೆ, ಶಾರದಾದೇವಿ, ಶಾರದೆ, ವೀಣಾಪಾಣಿ, ಹಂಸಿನಿ ನಾನಾ ಹೆಸರುಗಳಿಂದ ಪೂಜೆ ಮಾಡ್ತೀವಿ. ಸರಸ್ವತಿ ದೇವಿ ಕಲಿಕೆ ಮತ್ತು ಶಿಕ್ಷಣದ ಅಧಿದೇವತೆ. ಜ್ಞಾನಾಭಿವೃದ್ಧಿಗಾಗಿ ಈ ದೇವತೆಯನ್ನು ನಾವು ಶ್ರದ್ಧಾಭಕ್ತಿಯಿಂದ ಪೂಜಿಸಿ ಆರಾಧಿಸ್ತೀವಿ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಪ್ರಾರಂಭಿಸುವ ಮುನ್ನ ನಾವು ಸರಸ್ವತಿ ದೇವಿಯನ್ನು ಕಡ್ಡಾಯವಾಗಿ ಪೂಜೆ ಮಾಡಿ ಅವಳಲ್ಲಿ ನಾವು ವಿದ್ಯೆಯನ್ನು ಬೇಡಿ ಅಕ್ಷರಾಭ್ಯಾಸವನ್ನು ಶುರು ಮಾಡ್ತೀವಿ. ಈಗ ನಾವೆಲ್ಲರೂ ಒಂದು ಯೂಟ್ಯೂಬ್ ಮಾಡ್ತಾ ಇದ್ದೀವಿ, ಅದು ಒಂದು ಈ ಸರಸ್ವತಿ ಕೊಟ್ಟಂಥ ವರ, ಅವಳ ಕೊಟ್ಟ ವರದಿಂದನೇ, ಆ ವಿದ್ಯೆಯಿಂದನೇ ನಾವು ಯೂಟ್ಯೂಬ್ ಮಾಡ್ತಾ ಇರೋದು ಪ್ರತಿಯೊಬ್ಬರಿಗೂ ಅಷ್ಟೆ. ಅಂಥ ವಿದ್ಯಾಧಿ ದೇವತೆ ಜೀವಂತವಾಗಿ ನೆಲ ನಿಂತ ಸ್ಥಳವನ್ನು ನಿಮಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅದಕ್ಕೊಂದು ಹಿನ್ನೆಲೆ ಏನು, ಯಾಕೆ ಇಲ್ಲಿ ಬಂದು ನೆಲೆಸಿದ್ಲು, ಬನ್ನಿ ಹೇಳ್ತೀನಿ.
ಆದಿಶಂಕರಾಚಾರ್ಯರು ಧರ್ಮ ಉದ್ಧಾರದ ಸಲುವಾಗಿ ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಶಾರದಾಂಬೆಯ ಮಠವನ್ನು ಸ್ಥಾಪನೆ ಮಾಡ್ತಾರೆ. ಅವುಗಳು ಯಾವುವು ಅಂದರೆ, ಪೂರ್ವಕ್ಕೆ ಪುರಿಯಲ್ಲಿರುವಂತಹ ಗೋವರ್ಧನ ಪೀಠ, ಪಶ್ಚಿಮಕ್ಕೆ ದ್ವಾರಕಾ ಶಾರದಾ ಪೀಠ, ಉತ್ತರಕ್ಕೆ ಬದರಿಕಾಶ್ರಮ ಉತ್ತರ ಪೀಠ, ದಕ್ಷಿಣಕ್ಕೆ ಶೃಂಗೇರಿಯ ಶಾರದಾ ಪೀಠ. ಈ ನಾಲ್ಕು ಪೀಠಗಳನ್ನು ನಮ್ಮ ಭಾರತದ ನಾಲ್ಕು ದಿಕ್ಕುಗಳಲ್ಲಿ ಆದಿಶಂಕರಾಚಾರ್ಯರು ಸ್ಥಾಪಿಸಿದರು. ಸಾಮಾನ್ಯವಾಗಿ ನಾವು ಬುದ್ಧಿದಾಯಿನಿ, ವಿದ್ಯಾದಾಯಿನಿ, ಶಾರದಾಂಬೆ ಅಂದ ತಕ್ಷಣ ನಮಗೆ ನೆನಪಾಗೋದು ಶೃಂಗೇರಿಯ ಶಾರದಾಂಬೆ ದೇವಸ್ಥಾನ. ಆದಿಶಂಕರಾಚಾರ್ಯರು ದಕ್ಷಿಣದಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಬೇಕು ಅಂದ್ಕೊಂಡಾಗ ಅವರು ಆಯ್ಕೆ ಮಾಡಿಕೊಂಡಂತಹ ಸ್ಥಳ ಈ ಶೃಂಗೇರಿ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿರುವ ವರಾಹ ಪರ್ವತದಲ್ಲಿ ತುಂಗ, ಭದ್ರ, ನೇತ್ರ ಏನು ಈ ಮೂರು ಜನ ಹುಟ್ಟುತ್ತಾರಲ್ವಾ, ಈ ಮೂರು ನದಿಗಳು ಹುಟ್ಟುತ್ತಲ್ವಾ, ಅಂತಹ ಪವಿತ್ರವಾದ ಸ್ಥಳ ವರಾಹ ಪರ್ವತದ ತಪ್ಪಲಿನಲ್ಲಿರುವಂತಹ ಶೃಂಗೇರಿಯ ಶಾಂತತೆ, ಆ ಪ್ರಕೃತಿ ಸೌಂದರ್ಯದ ಒಂದು ಸೆಳೆತವನ್ನು ನೋಡಿ, ತುಂಗಾ ನದಿಯ ದಡದ ಒಂದು ಪವಿತ್ರತೆಯನ್ನು ನೋಡಿ ಅವರು ಆ ಸ್ಥಳವನ್ನು ಆಯ್ಕೆ ಮಾಡ್ಕೊಳ್ತಾರೆ. ಆಯ್ಕೆ ಮಾಡಿಕೊಂಡು ಉತ್ತರದಿಂದ ಶಾರದಾಂಬೆನವರು ತನ್ನ ಜೊತೆ ಬರಬೇಕು ಅಂತೇಳಿ ಬೇಡ್ಕೊಳ್ತಾರೆ. ಶಂಕರರ ಮಾತಿಗೆ ಒಪ್ಪಿದ, ಮಾತಿಗೆ ಸಮ್ಮತಿ ತೋರಿಸಿದ ಶಾರದೆ ಶಂಕರರಿಗೆ ಒಂದು ಷರತ್ತನ್ನು ವಿಧಿಸ್ತಾಳೆ. ಆಯಿತು, ನಿಮ್ಮ ಜೊತೆ ನಾನು ದಕ್ಷಿಣಕ್ಕೆ ಬರ್ತೇನೆ, ಆದರೆ ನಂದೊಂದು ಷರತ್ತಿದೆ. ಅದೇನಪ್ಪ ಅಂತಂದರೆ, ನೀವು ಮುಂದೆ ಮುಂದೆ ದಾರಿ ತೋರಿಸ್ತಾ ಹೊರಡಿ, ನಾನು ಒಂದು ತೇಜಸ್ಸಿನ ರೂಪದಲ್ಲಿ ನಿಮ್ಮನ್ನೇ ಹಿಂಬಾಲಿಸ್ತೇನೆ. ಆದರೆ ಯಾವುದೇ ಕಾರಣಕ್ಕೂ ನೀವು ತಿರುಗಿ ನನ್ನನ್ನು ನೋಡಬಾರ್ದು. ನೀವು ಯಾವ ಸ್ಥಳದಲ್ಲಿ ನನ್ನನ್ನು ಹಿಂದಿರುಗಿ ನೋಡ್ತೀರಾ ಆ ಸ್ಥಳದಲ್ಲಿ ನಾನು ಅಲ್ಲೇ ನೆಲೆಗೊಳ್ತೀನಿ, ಮುಂದಕ್ಕೆ ನಿಮ್ಮ ಜೊತೆ ಬರಲ್ಲ ಅಂತೇಳಿ ಷರತ್ತನ್ನು ವಿಧಿಸ್ತಾಳೆ. ಈ ಮಾತಿಗೆ ಶಂಕರಾಚಾರ್ಯರು ಒಪ್ಪು ಬಿಟ್ಟು ಮುಂದೆ ಮುಂದೆ ಹೊರಡ್ತಾರೆ. ತಾಯಿ ಅಂದರೆ ಶಾರದಾ ಮಾತೆ ತೇಜಸ್ಸಿನ ರೂಪದಲ್ಲಿ ಅವರ ಬೆನ್ನ ಹಿಂದೆ ಹಿಂಬಾಲಿಸ್ತಾ ಹೋಗ್ತಿರ್ತಾಳೆ. ಶಂಕರಾಚಾರ್ಯರು ಆ ಶಾರದಾಂಬೆಯ ಗೆಜ್ಜೆ ಸಪ್ಪಳ ಮತ್ತು ಹೆಜ್ಜೆ ಸಪ್ಪಳ ಎರಡನ್ನು ಆಲಿಸುತ್ತಾ ಮುಂದೆ ಮುಂದೆ ಹೋಗ್ತಾ ಇರ್ತಾರೆ. ಹೀಗೆ ಹೊರಟು ಬಂದಂತಹ, ಅಂದರೆ ಕಾಶ್ಮೀರದಿಂದ ಶೃಂಗೇರಿಗೆ ಹೊರಟಂತಹ ಶಂಕರಾಚಾರ್ಯರು ಮಧ್ಯದಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಬರ್ತಾರೆ. ಶಿವ ಕೂಡಲಿ ಅಂದರೆ ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮ ಸ್ಥಳ. ನನ್ನ ಕಳೆದ ವಿಡಿಯೋದಲ್ಲಿ ಈ ಎಲ್ಲ ಸ್ಥಳದ ಒಂದು ವಿಡಿಯೋವನ್ನು ಹಾಕಿದ್ದೇನೆ, ದಯವಿಟ್ಟು ನೋಡಿ. ಶಂಕರಾಚಾರ್ಯರಿಗೆ ಈ ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮ ಹರಿಹರರ ಸಂಗಮ ಎಂದು ಗೊತ್ತಿರುತ್ತೆ. ಇಲ್ಲಿನ ಪವಿತ್ರತೆ, ಶಾಂತತೆ, ಈ ಪ್ರಕೃತಿಯ ಸೌಂದರ್ಯವನ್ನು ನೋಡಿ ಸ್ವಲ್ಪ ಹೊತ್ತು ಅಲ್ಲಿ ಧ್ಯಾನ ಮಾಡಬೇಕು ಅಂತೇಳಿ ಬಯಸಿ ಕೂಡಲಿ ಹತ್ರ ಬರ್ತಾರೆ. ಆದರೆ ನಮ್ಮ ಭದ್ರಾ ನದಿ ಭೋರ್ಗರೆದು ಹರಿಯೋದು ಜಾಸ್ತಿ, ಹಾಗಾಗಿ ಅವಳ ಭೋರ್ಗರೆತಕ್ಕೆ ತಾಯಿಯ ಹೆಜ್ಜೆ ಸಪ್ಪಳ ಶಂಕರಾಚಾರ್ಯರಿಗೆ ಕೇಳಿಸೋಲ್ಲ. ಅವರಿಗೆ ಅನುಮಾನದಿಂದ ಅವ್ರೇನು ಮಾಡಿಬಿಡ್ತಾರೆ, ತಿರುಗಿ ನೋಡ್ಬಿಡ್ತಾರೆ. ಇದರಿಂದ ತಾಯಿ ಏನು ಮಾಡ್ತಾಳೆ, ನೀವು ಮಾತು ತಪ್ಪಿದ್ರಿ, ಇನ್ನು ಮುಂದೆ ನಿಮ್ಮ ಹಿಂದೆ ನಾನು ಬರಲ್ಲ, ಇಲ್ಲೇ ನಾನು ನೆಲೆಗೊಳ್ತೀನಿ ಅಂತೇಳಿ ಎಷ್ಟು ಬೇಡಿಕೊಂಡರೂ ಕೇಳದೆ ಕೂಡಲಿಯಲ್ಲೇ ನೆಲೆಗೊಳ್ಳುತ್ತಾಳೆ, ಅಲ್ಲೇ ಸ್ಥಾಪಿತಳಾಗುತ್ತಾಳೆ. ತದನಂತರ ಶಂಕರಾಚಾರ್ಯರು ದೇವಿಯನ್ನು ಪರಿಪರಿಯಾಗಿ ಬೇಡಿಕೊಂಡು ತಮ್ಮ ಜೊತೆ ಶೃಂಗೇರಿ ಕ್ಷೇತ್ರಕ್ಕೆ ಆಗಮಿಸುವಂತೆ ಮನವೊಲಿಸ್ತಾರೆ. ಆಗ ದೇವಿಯು, ನಾನು ಇಲ್ಲಿಯೇ ಇರುತ್ತೇನೆ, ನವರಾತ್ರಿ ಹತ್ತು ದಿನಗಳ ಕಾಲ ಮಾತ್ರ ಶೃಂಗೇರಿಗೆ ಆಗಮಿಸ್ತೇನೆ, ಉಳಿದ ದಿನಗಳಲ್ಲಿ ಕೂಡಲಿಯಲ್ಲೇ ನೆಲೆಯಾಗಿ ನಿಲ್ಲುವುದಾಗಿ ತಿಳಿಸ್ತಾಳೆ. ಹಾಗಾಗಿ ನವರಾತ್ರಿಯಲ್ಲಿ ಶೃಂಗೇರಿಯಲ್ಲಿ ವಿಶೇಷ ಪೂಜೆಗಳು ಜರುಗುತ್ತೆ. ಶಾರದಾ ದೇವಿಯು ಸ್ವತಃ ಇಚ್ಛೆಪಟ್ಟು ನೆಲೆ ನಿಂತ ಈ ಕೂಡಲಿ ಕ್ಷೇತ್ರದಲ್ಲಿ ಆದಿಗುರು ಶಂಕರಾಚಾರ್ಯರು ಶಾರದಾಂಬೆಯನ್ನ ನಿಂತ ಭಂಗಿಯಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಎಲ್ಲ ಶಾರದಾ ದೇವಸ್ಥಾನಗಳಲ್ಲೂ ಶಾರದಾ ಮೂರ್ತಿಯು ಕುಳಿತ ಭಂಗಿಯಲ್ಲಿದ್ದರೆ ಕೂಡಲಿಯಲ್ಲಿ ನಿಂತ ಭಂಗಿಯಲ್ಲಿ ಶಾರದವನ್ನ ಪ್ರತಿಷ್ಠಾಪಿಸಿದ್ದಾರೆ. ಇದು ಇಲ್ಲಿನ ವಿಶೇಷ. ಹಾಗಾಗಿ ಶಾರದಾ ದೇವಿಯು ಸ್ವತಃ ಇಚ್ಛೆಪಟ್ಟು ನೆಲೆ ನಿಂತ ಈ ಕೂಡಲಿ ಕ್ಷೇತ್ರದಲ್ಲಿ ಆದಿಗುರು ಶಂಕರಾಚಾರ್ಯರು ಶಾರದಾಂಬೆಯನ್ನ ನಿಂತ ಭಂಗಿಯಲ್ಲಿಯೇ ಪ್ರತಿಷ್ಠಾಪಿಸಿದ್ದಾರೆ. ಹಾಗೂ ಅಲ್ಲಿ ಒಂದು ಶ್ರೀಚಕ್ರವನ್ನು ಪ್ರತಿಷ್ಠಾಪಿಸಿ ಅದನ್ನು ಪೂಜಿಸಿ ತದನಂತರ ಶೃಂಗೇರಿಗೆ ತೆರಳಿದರು. ಹೀಗಾಗಿ ಕೂಡಲಿಯ ಶಾರದಾಂಬ ದೇವಾಲಯವು ಶೃಂಗೇರಿ ಶಾರದಾಂಬೆಯ ಮೂಲ ಸ್ಥಾನವಾಗಿದೆ ಮತ್ತು ಭಾರತ ದೇಶದಲ್ಲಿಯೇ ನೆಲೆ ನಿಂತಿರುವಂತಹ ನಿಂತಿರುವ ಭಂಗಿಯ ಏಕೈಕ ಶಾರದಾ ದೇವಾಲಯ ಇದಾಗಿದೆ. ಶ್ರೀಚಕ್ರ ನೋಡಿ, ಇದು ಇದು ಶ್ರೀಚಕ್ರ, ಶಂಕರಾಚಾರ್ಯರು ಪೂಜಿಸಿದ ಶ್ರೀಚಕ್ರವಿದು. ಶೃಂಗೇರಿ ಶಾರದಾಂಬೆಯ ಮೂಲ ಸ್ಥಾನ ಎನ್ನಲಾಗುತ್ತಿರುವ ಈ ಕೂಡಲಿಯಲ್ಲಿ ಶ್ರೀ ಆದಿಗುರು ಶಂಕರಾಚಾರ್ಯರು ಸ್ಥಾಪಿಸಿದ ಶಾರದಾ ದೇವಿಯ ನಿಂತಿರುವ ಭಂಗಿಯ ಈ ಒಂದು ದೇವಿಯ ಸ್ಥಳದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೀಠವನ್ನು ಅಲಂಕರಿಸಿದವರು ಶೃಂಗೇರಿ ಶಾರದಾ ಪೀಠದ ಶ್ರೀ ನರಸಿಂಹ ಭಾರತಿ ತೀರ್ಥರು. ಇಲ್ಲಿನ ಮಠವನ್ನು ಸಹ, ಅಂದರೆ ಈ ಪೀಠವನ್ನು ಸಹ ಅವರೇ ಸ್ಥಾಪಿಸಿದರು ಅಂತ ಹೇಳಲಾಗ್ತಾ ಇದೆ. ಇದಕ್ಕೂ ಸಹ ಒಂದು ಕಾರಣ ಇದೆ. ಸಾವಿರದ ಐನೂರ ಎಪ್ಪತ್ತಾರನೇ ಇಸ್ವಿನಲ್ಲಿ ಶೃಂಗೇರಿ ಶಾರದಾ ಪೀಠದ ಪೀಠಾಧಿಪತಿಗಳಾದಂತಹ ಶ್ರೀ ನರಸಿಂಹ ಭಾರತೀ ತೀರ್ಥರು ಒಮ್ಮೆ ತೀರ್ಥಯಾತ್ರೆಗೆ ಅಂತ ಹೋದವರು ಬಹಳ ವರ್ಷಗಳ ಕಾಲ ಆದರೂ ವಾಪಸ್ ಆಗೋದೇ ಇಲ್ಲ. ಎಲ್ಲರೂ ಅವರು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ, ಕಾಲವಾಗಿದ್ದಾರೆ ಅಂತ ತಿಳ್ಕೊಂಡಿರ್ತಾರೆ. ಹಾಗಾಗಿ ಶಾರದಾ ಪೀಠದ ಮೇಲೆ ಅವರ ಶಿಷ್ಯರನ್ನೇ ಪೀಠಾಧ್ಯಕ್ಷರನ್ನಾಗಿ ನೇಮಸ ನೇಮಕ ಮಾಡ್ತಾರೆ. ಆ ನಂತರ ಸುಮಾರು ವರ್ಷಗಳ ನಂತರ ಶ್ರೀ ಭಾರತೀ ತೀರ್ಥರು ತೀರ್ಥಯಾತ್ರೆ ಮುಗಿಸ್ಕೊಂಡು ವಾಪಸ್ ಆಗ್ತಾರೆ. ವಾಪಸ್ಸಾದಂಥ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗುತ್ತೆ, ತಾವು ಕುಳಿತಂತಹ ಪೀಠದಲ್ಲಿ ಈಗ ಅವರ ಶಿಷ್ಯರನ್ನೇ ಪೀಠಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಇದನ್ನು ತಿಳಿದ ಅವರು ಮಠದ ಹತ್ರಕ್ಕೆ ಹೋಗೋದೇ ಇಲ್ಲ, ಶಾರದಾ ಮಠಕ್ಕೆ ಹೋಗೋದೇ ಇಲ್ಲ. ಹಾಗೆ ವಾಪಸ್ಸಾಗಿ ಸೀದಾ ನಮ್ಮ ಕೂಡಲಿ ಕ್ಷೇತ್ರಕ್ಕೆ ಬರ್ತಾರೆ. ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮ ಪವಿತ್ರವಾದ ಈ ಸ್ಥಳಕ್ಕೆ, ಶಾರದಾಂಬೆಯ ಮೂಲ ಸ್ಥಳಕ್ಕೆ ಬಂದು ಇಲ್ಲಿ ಒಂದು ಮಠವನ್ನು ಸ್ಥಾಪಿಸಿ ಅಲ್ಲಿನ ಮೊದಲ ಪೀಠಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ವಿದ್ಯೆಗೆ ಅಧಿದೇವತೆಯಾಗಿರುವ ಶಾರದಾಂಬೆಯು ನಿಂತಿರುವ ಈ ಕ್ಷೇತ್ರದಲ್ಲಿ ನಡೆಸುವ ಅಕ್ಷರಾಭ್ಯಾಸಕ್ಕೆ ವಿಶೇಷ ಮಹತ್ವವನ್ನು ಕೊಡಲಾಗಿದೆ.
ವರ್ಷಕ್ಕೆ ಎರಡು ಬಾರಿ ಬರುವ ಮಹಾ ಮುಹೂರ್ತಗಳಾದ ವಿಜಯದಶಮಿ ಮತ್ತು ಅಕ್ಷಯ ತೃತೀಯದಂದು ಇಲ್ಲಿ ಅಕ್ಷರಾಭ್ಯಾಸವನ್ನು ನಡೆಸ್ಕೊಡ್ತಾರೆ ಮಕ್ಕಳಿಗೆ. ಮಕ್ಕಳ ವಿಶೇಷ ಅಕ್ಷರಾಭ್ಯಾಸ ಪ್ರಾರಂಭಿಸಿದ್ರೆ ಮುಂದಿನ ದಿನಗಳು ಮಹಾಜ್ಞಾನ ವಿದ್ಯಾವಂತರಾಗ್ತಾರೆ ಎನ್ನುವ ಒಂದು ನಂಬಿಕೆ ಇದೆ ಇಲ್ಲಿ. ಅಷ್ಟೇ ಅಲ್ಲದೆ ಈ ಕೂಡ್ಲಿಯ ಶಾರದಾ ಪೀಠದಲ್ಲಿ ಇಷ್ಟು ವರ್ಷಗಳ ಕಾಲ ಪೀಠಾಧ್ಯಕ್ಷರುಗಳಾಗಿದ್ದಂತಹ ಎಲ್ಲ ಪೀಠಾಧ್ಯಕ್ಷರುಗಳ ಬೃಂದಾವನಗಳನ್ನು ಇಲ್ಲಿ ನಿರ್ಮಿಸಿದರೆ. ಸ್ವ ಇಚ್ಛೆಯಿಂದ ಜೀವಂತ ನೆಲೆ ನಿಂತ ಆ ಶಾರದಾಂಬೆಯನ್ನು ಎಷ್ಟು ಹೊಗಳಿದರೂ ಸಾಲದು. ಬ್ರಾಹ್ಮಿಣಿ, ವಾಣಿ, ವಾಗ್ದೇವಿ, ವೀಣಾಪಾಣಿ, ವಾಗೀಶ್ವರಿ, ವಾಗ್ವಿಭೂಷಿಣಿ, ಹಂಸವಾಹಿನಿ, ಗೀರ್ವಾಣಿ, ಅಕ್ಷರ, ಭಾರತಿ, ಶಾರದಾ, ರಿದ್ಧಿಮ, ಚಂದ್ರವದನ, ಜ್ಞಾನೇಶ್ವರಿ, ಹಂಸಿನಿ, ಮಹಾಭದ್ರ, ಮಹಾಮಾಯ, ಮಹಾಶ್ವೇತ, ಪ್ರಜ್ಞಾ, ರಿಚಾ, ವಿದ್ಯಾದೇವಿ, ಶ್ರೀ ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನೋಡಿದ್ರಲ್ಲ ಫ್ರೆಂಡ್ಸ್, ಪವಿತ್ರವಾದ ಸ್ಥಳವನ್ನು, ತಾಯಿಯೇ ಸ್ವ ಇಚ್ಛೆಯಿಂದ ನೆಲೆ ನಿಂತ ಸ್ಥಳವನ್ನು. ಈ ಸಂಪೂರ್ಣ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಆ ಶಾರದಾ ದೇವಿಯ ಕೃಪಾಶೀರ್ವಾದ ನಿಮಗೆ ದೊರಕಲಿ ಅಂತ ಹೇಳ್ತಾ, ನನ್ನೆಲ್ಲ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.